ನಮಸ್ಕಾರ. ನಾಡಿನಲ್ಲಿ ಕೋವಿಡ್ ನೈನ್ಟೀನಿಂದ ಈ ಕೊರೋನಾ ಮಹಾಮಾರಿಯಿಂದ ಜನರ ಜೀವನ ಅಸ್ವಸ್ಥಗೊಂಡಿದ್ದು, ಜನರ ಒಂದು ಅವರು ಕೋವಿಡ್ ರೋಗದಿಂದ ಬಳಲಿ ಅವರು ದವಾಖಾನೆ ಆಸ್ಪತ್ರೆಗೆ ತೋರಿಸ್ಕೋಕೆ ಅದು ಒಂದು ಒತ್ತಾಟಿಗೆ ಅವರ ಪರದಾಟ ಇದ್ದರೆ, ಅವರು ಆಸ್ಪತ್ರೆಯಿಂದ ಅವರು ತೀರ್ಕೊಂಡ ನಂತರ ಅವರ ಶವ ಸಂಸ್ಕಾರಕ್ಕೂ ಪರದಾಡುವಂಥ ಸ್ಥಿತಿ ನಮ್ಮ ನಾಡಿನಲ್ಲಿ ನಾವು ನೋಡ್ತಿದ್ದೀವಿ. ಯಾಕಂದರೆ ಮನೆಯವರೇ ಬಂದು ಮುಟ್ಟಲ್ಲ ಅಂತ ಪರಿಸ್ಥಿತಿ ಒಳಗೆ ಇವತ್ತು ಆ ಕಾರ್ಯವನ್ನು ವಿಶ್ವ ಹಿಂದೂ ಪರಿಷತ್ ಭಜರಂಗದಳ ಗೋಕಾಕ ನಗರದಲ್ಲಿ ಮಾಡ್ತಾಯಿದೆ. ಇಲ್ಲಿವರೆಗೂ ಒಂದು ಏಳು ಅಂತ್ಯಕ್ರಿಯೆಯನ್ನು ವಿಶ್ವ ಹಿಂದೂ ಪರಿಷತ್ ಭಜರಂಗದಳದ ಕಾರ್ಯಕರ್ತರು ಗೋಕಾಕ್ ನಗರದಲ್ಲಿ ಮಾಡಿದ್ದಾರೆ. ಇದೇ ಥರ ಬೆಳಗಾಂನಲ್ಲಿ ಮೊನ್ನೆ ರಕ್ತದಾನ ಶಿಬಿರ ಹಮ್ಮಿಕೊಂಡಿದ್ದರು. ಮತ್ತು ಸಂಘಟನೆ ವತಿಯಿಂದ ವಿಶ್ವ ಹಿಂದೂ ಪರಿಷತ್ ಭಜರಂಗದಳ ವತಿಯಿಂದ ಎರಡು ಆಂಬುಲೆನ್ಸ್ ಮತ್ತು ರಾಯಬಾಗ್ ತಾಲೂಕು ಕಂಕನೋಡಿಯಲ್ಲಿ ರಕ್ತದಾನ ಶಿಬಿರ, ಈ ಥರ ರಾಜ್ಯದ ಉದ್ದಕ್ಕೂ ವಿಶ್ವ ಹಿಂದೂ ಪರಿಷತ್ ಭಜರಂಗದಳ ಒಂದು ಹಲವಾರು ಕಾರ್ಯಗಳನ್ನು ಈ ಕೊರೋನಾ ಮಹಾಮಾರಿ ವಿರುದ್ಧ ಹೋರಾಟದಲ್ಲಿ ವಿಶ್ವ ಹಿಂದೂ ಪರಿಷತ್ ಭಜರಂಗದಳ ತಮ್ಮನ್ನು ತಾವು ತೊಡಗಿಸ್ಕೊಂಡು ಎಲ್ಲ ಕಾರ್ಯಕರ್ತರು ಅವರದೇ ಆದಂಥ ರೀತಿಯೊಳಗೆ ಒಂದು ತೊಡೆ ಜನ ಕಾರ್ಯಕರ್ತರು ಅನ್ನ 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 ಅನ್ನದಾನ ಮಾಡೋದು ಇರ್ಬೋದು, ಹಲವಾರು ರೀತಿ ಒಳಗೆ ಇವತ್ತು ವಿಶ್ವ ಹಿಂದೂ ಪರಿಷತ್ ಭಜರಂಗದಳದ ಕಾರ್ಯಕರ್ತರು ಕಾರ್ಯಚಟುವಟಿಕೆಯಲ್ಲಿದ್ದಾರೆ. ಇನ್ನು ಈ ಕಾರ್ಯ ಇನ್ನೂ ಹೆಚ್ಚಿನ ವಿಸ್ತಾರ ಆಗುವುದಿದೆ. ಇದು ಬರೀ ಯಾವುದೇ ಜನಾಂಗ ಅಥವಾ ಯಾವುದೇ ಮತ ಪಂಥಕ್ಕೆ ಯಾವುದೇ ಸೀಮಿತ ಇಲ್ಲ, ಯಾವುದೇ ಭೇದ ಭಾವದ ಭೇದ ಭಾವ ಇಲ್ಲದೆ ಎಲ್ಲ ನಾಡಿನ ಜನರಿಗೆ ಇದು ಸೀಮಿತ.